ಕೇಳ್ಬೇಕಿಲ್ಲ.
ಯೋಜನೆಯಲ್ಲಿ ಯಾವ ಬಿಜೆಪಿ ಒಂದು ಗೋನು ಕೂಡ ಇವರು ದತ್ತು ತಗೊಂಡಿಲ್ಲ.
ಹೇಳ್ಬೇಕು. ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ. ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಅದೇಳು.
ಅಶ್ವತ್ಥ ನಾರಾಯಣ ಸಾಹೇಬ್ರ ತಾವು ತಗೊಂಡ್ರ ಸರ್?
ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ ಅಂತ ಹೇಳ್ರಿ.
ಪುಣ್ಯಕೋಟಿ ಯೋಜನೆ ದತ್ತು ತಗೊಂಡ್ರ ತಾವು? ಯಾರು ತಗೊಂಡಿದ್ದಾರೆ?
ಅದು ಮನಸ್ಸು ಒಳಗಿಂದ ಬರ್ಲಿ.
ಸಿದ್ದು ಸವದಿ. ನೀವು ಒಬ್ರ
ನೀವು ಮುಖ್ಯಮಂತ್ರಿ, ಇಬ್ರು ಸೇರಿ 13 ತಗೊಂಡ್ರಿ.
ನೀವು ಮುಖ್ಯಮಂತ್ರಿ ಇಬ್ರು ಸೇರಿ 13.
13.
13 ಜನ ತಗೊಂಡ್ರು. ನಿಮ್ ಯೋಗ್ಯತೆ ಇದೆ.
ಅಲ್ಲ ಪ್ರಿಯಾಂಕಾ, ಪ್ರಿಯಾಂಕಾ.
ನೀವು ಗೋಮಾತೆ ಬಗ್ಗೆ ಮಾತಾಡ್ಬೇಕು.
ಇಲ್ಲಿ ಯಾರ್ಯಾರು ಸರ್ಕಾರದಲ್ಲಿ
ಇಲ್ಲಿ ಯಾರ್ಯಾರು ಯೋಗ್ಯತೆ ಬಗ್ಗೆ
ನಿಮಗೆ
ಪ್ರಿಯಾಂಕಾ ಅವರೇ.
ಬಿಜೆಪಿ ಶಾಸಕರು ಗೋಮಾತೆಯನ್ನ ದತ್ತು ತಗೊಂಡ್ರು, ರೊಕ್ಕ ಕೊಡಿ.
ಮಾತಾಡ್ರಿ priyank kharge ಸಾಹೇಬ್ರೆ.
ಅದನ್ನು ಬೊಮ್ಮಾಯಿ ಸಾಹೇಬ್ರು 11 ಜನ ತಗೊಂಡ್ರು.
ನೀವು ಟೈಮ್ ತಗೊಂಡು ಮಾತಾಡಿ ಸರ್. ನಾನು ತಪ್ಪು ಮಾತಾಡ
200 ಗೋಶಾಲೆಗೆ 27 ಕೋಟಿ
ಹೌದಾ ಇಲ್ಲ ಹೇಳಿ? ಇಲ್ಲ, ಮಾತಾಡೋದ್ರಿಂದ ಏನಿಲ್ಲ, ವೈಭವೀಕರಣ ಅಂತ ಸಂತೋಷ ಹೇಳ್ತಾರೆ.
ಅಲ್ಲಮ್ಮ, ನಿಂದೇನಪ್ಪ?
ನೀವ್ ಹೇಳ್ಬೇಕು, ನಮ್ಮ ಸರ್ಕಾರದಲ್ಲಿ ಪ್ರತಿಯೊಬ್ಬ ಶಾಸಕ 100 ಗೋ ಅನ್ನ ದತ್ತು ತಗೊಂಡ ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರ ಬಗ್ಗೆ ಮಾತಾಡಿ.
ಏ ಪ್ರಿಯಾಂಕಾ, ಇರ್ಲಿ ಬಿಡಪ್ಪ, ಯಾರ್ಯಾರು ನೀವು ಉತ್ತರ ಕೊಡ್ತೀನಿ ಹೇಳ್ರಿ ಇದನ್ನ.
ನಿಮ್ಮ
ಪ್ರಿಯಾಂಕಾ, ಉತ್ತರ ಕೊಡ್ತೀನಿ ಹೇಳ್ರಿ.
ಗೋ ಹಮಾರಿ ಮಾತಾ ಹೈ,
ಹೇಳ್ರಿ.
ನಾವು ಅದ್ರ ಬಗ್ಗೆ ಬರೋದಿಲ್ಲ. ಒಂದ್ಸಲಿ ಸರಿ, ಎರಡು ಸಲಿ ಸರಿ, ಮೂರು ಸಲಿ ಸರಿ, ವಚನಗಳು ಹೇಳೋದು, ಪದೇ ಪದೇ ಅದೇ ಮಾತಾಡೋದು, ವಚನಗಳು ಹೇಳೋದು, ಅದೇ ಮಾತಾಡೋದು. ಹಂಗಾರೆ ಇದು ನೋವಲ್ವಾ? ಇದು ನೋವ್ತಾ ಇಲ್ವಾ? ಕಳೆದ 10 ವರ್ಷದಿಂದ ಎಕ್ಸ್ಪೋರ್ಟ್ ಆಗ್ತದೆ, ಅದ್ರ ಬಗ್ಗೆ ನೋವ್ತಾ ಇಲ್ವಾ?
ಸಂತೋಷ್ ಅಧ್ಯಕ್ಷರೇ,
ಹೇಳಿ ಅವ್ರಿಗೆ ಮಾತಾಡಕ್ಕೆ. 10 ವರ್ಷದಿಂದ ಎಷ್ಟು ಹೋಗಿದೆ ಈ ದೇಶದಲ್ಲಿ ಗೋಮಾತಾ ಹೊರಗಡೆ, ಅದ್ರ ಬಗ್ಗೆ ಹೊರಗಿಂದ ಹೇಳ್ಬೇಕಲ್ಲ.
ಅಧ್ಯಕ್ಷರೇ, ಸನ್ಮಾನ್ಯ ಮಂತ್ರಿಗಳೇ,
ಚವಾನ್ ಅವ್ರೆ, ಏ ಚವಾನ್ ಅವ್ರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.